ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾದ ವಿಶೇಷ ವರದಿಗೆ ಸ್ವಾಗತ. ಅಯೋಧ್ಯೆಯಲ್ಲಿ ನಾಳೆ ಜನವರಿ ಇಪ್ಪತ್ತೆರಡರಂದು ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಸಂಭ್ರಮ ನಡೆಯಲಿದೆ. ಈ ಅದ್ಭುತ ಕ್ಷಣಕ್ಕಾಗಿ ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದಾರೆ. ಜೊತೆಗೆ ಕೆಲವರು ತನ್ನದೇ ರೀತಿಯಲ್ಲಿ ಭಕ್ತಿ ಮೆರೆಯುತ್ತಿದ್ದಾರೆ. ಅದರಂತೆ ಶಿವಮೊಗ್ಗ ಜಿಲ್ಲೆಯ ಸಾಗರದ ಜೆಪಿ ನಗರದ ನಿವಾಸಿ ಹಾಗೂ ಸಾಗರದ ಎಸ್ ಕೆ ಜ್ಯುವೆಲರಿ ಶಾಪಿನಲ್ಲಿ ಕೆಲಸ ನಿರ್ವಹಿಸುತ್ತಿರುವ ರಾಘವೇಂದ್ರರವರು ತಮ್ಮ ಕೈ ಚಳಕ ತೋರಿದ್ದಾರೆ. ನೂರ ಎಂಟು ಅಡಿಕೆಗಳ ಮೇಲೆ ಪ್ರಭು ಶ್ರೀರಾಮಚಂದ್ರನ ನಾಮವನ್ನು ಕೆತ್ತನೆ ಮಾಡಿದ್ದಾರೆ. ನೂರ ಎಂಟು ಅಡಿಕೆಗಳ ಮೇಲೆ ಶ್ರೀರಾಮ ಎಂಬ ಕೆತ್ತನೆ ಅದ್ಭುತವಾಗಿ ಮೂಡಿಬಂದಿದೆ. ರಾಘವೇಂದ್ರರವರು ಅಡಿಕೆಯಲ್ಲಿ ಮಾಡಿರುವ ಪ್ರಭು ಶ್ರೀರಾಮಚಂದ್ರನ ನಾಮವನ್ನು ಎಲ್ಲರ ಗಮನ ಸೆಳೆಯುತ್ತಿದೆ.
ನನ್ನ ಹೆಸರು ರಾಘವೇಂದ್ರ. ನಾವು ದೈವಜ್ಞ ಬ್ರಾಹ್ಮಣರು. ನಾವು ಮೂಲತಃ ನಾವು ಚಿನ್ನ ಬೆಳ್ಳಿ ಕೆಲಸ ಮಾಡೋರು. ನಮ್ಮ ತಂದೆಯವರು ಗಂಧದ ಕೆಲಸ ಮಾಡ್ತಾ ಇದ್ರು. ಅವ್ರು ಅಡಿಕೆಯನ್ನ ಹೀಗೂ ಮಾಡ್ಬೋದು ಅಂತ ಅವರೇ ನನಗೆ ತೋರಿಸ್ಕೊಟ್ಟವರು. ನಾಳೆ ರಾಮ ಪ್ರತಿಷ್ಠಾಪನೆ ನಿಮಿತ್ತ ನನಗೆ ಶ್ರೀರಾಮನನ್ನ ಕೆತ್ತನೆ ಮಾಡಿದ್ದೇನೆ. ಈಗ ನಾಳೆ ದೈವಜ್ಞ ಬ್ರಾಹ್ಮಣರ ಸಮಾಜದ ಎಸ್ ಎನ್ ನಗರ ರಾಮ ಮಂದಿರದಲ್ಲಿ ಅಷ್ಟೋತ್ತರ ಸಹಸ್ರನಾಮ ಎಲ್ಲ ಇದೆ. ಅದಕ್ಕೆ ನನಗೆ ನೂರ ಎಂಟು ಅಡಿಕೆಯಲ್ಲಿ ಶ್ರೀರಾಮನನ್ನ ಕೆತ್ತನೆ ಮಾಡೋದಕ್ಕೆ ನನಗೊಂದು ಅವಕಾಶ ಸಿಕ್ತು. ಶ್ರೀರಾಮನ ಕೆತ್ತನೆ ಮಾಡ್ಬೇಕಾದ್ರೆ ಶ್ರೀರಾಮನ ಯಾವುದೇ ಸಂಕಷ್ಟ ಆದರೂ ಪರಿಹಾರ ಆಗತ್ತೆ. ಅದಕ್ಕೆ ಈಗ ಫಸ್ಟ್ ಈಗ ಅಡಿಕೆ ತಗೊಂಡೆ, ಅಡಿಕೆ ತಗೊಂಡು ಅದಕ್ಕೆ ಹೆಸರು ಬರೆಯೋದು, ಆಮೇಲೆ ಅದನ್ನೇ ಕೆತ್ತನೆ ಮಾಡಿ ಅದಕ್ಕೆ ಬಣ್ಣ ಹಚ್ಚಿ ಅದ್ಮೇಲೆ ವಾರ್ನಿಷ್ ಹಚ್ತೀವಿ. ವಾರ್ನಿಷ್ ಹಚ್ಚಿದಾಗ ಕಡಿಮೆ ಅಂದ್ರೆ ಇಪ್ಪತ್ತರಿಂದ ಮೂವತ್ತು ವರ್ಷ, ಒಂದು ಐವತ್ತು ವರ್ಷ ಆದ್ರೂ ಕೂಡ ಏನು ಹಾಳಾಗಲ್ಲ. ಯಾಕಂದ್ರೆ ನಮ್ಮ ತಂದೆ ಮಾಡ್ಕೊಟ್ಟಿದ್ದು ನಲವತ್ತು ವರ್ಷದಿಂದನೂ ಈಗಲೂ ಹೇಗಿದೆ ಹಾಗೇ ಇದೆ. ಅಂದ್ರೆ ಇದು ನೋಡಿ, ಇದು ನಮ್ಗೆ ಮಾಡಿದ್ದು ಕುಂಕುಮ ಭರಣಿ ನಮ್ಮ ತಂದೆ ಮಾಡಿದ್ದು ಮೂವತ್ತು ವರ್ಷದಿಂದನೂ ಹಾಗೆ ಇದೆ. ಅಂದ್ರೆ ವಾರ್ನಿಷ್ ಹಚ್ಚಿದ ಕಾರಣಕ್ಕೆ ಯಾವುದೇ ಹಾಳಾಗುದಿಲ್ಲ. ನಾಳೆ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಇರುವುದರಿಂದ ನನಗೀಗ ಶ್ರೀರಾಮನ ಕೆತ್ತನೆ ಮಾಡೋಕೆ ನನಗೆ ಅವಕಾಶ ಇತ್ತು. ಅದು ಮಾಡಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ರಾಮ ಪ್ರತಿಷ್ಠಾಪನೆ ಹೋಗ್ಲಿಕ್ಕೆ ಆಗದೆ ಇದ್ರು ಈಗ ನೂರ ಎಂಟು ಮಾಡಿದ್ದೇನೆ ಅಲ್ವಾ, ಅಷ್ಟು ನನಗೆ ಜನ್ಮನೇ ಪಾವನ ಆಗಿದೆ. ಒಂದಲ್ಲ ಒಂದಿನ ಅಲ್ಲಿ ಹೋಗ್ಬೇಕಂತ ಆಸೆ ಇದೆ. ಕನಿಷ್ಠ ಪಕ್ಷ ಒಂದು ಅಡಿಕೆಯಲ್ಲಾರ ಇದನ್ನಾದ್ರೂ ನಾನು ಶ್ರೀರಾಮ ಸನ್ನಿಧಾನದಲ್ಲಿ ಕಳಿಸಿ ಅದ್ರ ಮುಂದೆ ಹೂವಿನ ಜೊತೆಗೆ ದಾರ ಹೋದಂತೆ ನಾನು ಅಲ್ಲಿ ಒಂದು ದಿನ ಶ್ರೀರಾಮನ ದರ್ಶನ ಪಡೆಯುವ ಭಾಗ್ಯ ಸಿಗ್ಲಿ ಅಂತೇಳಿ ಎಲ್ಲರಿಗೂ ಸಿಗ್ಲಿ, ಎಲ್ಲರ ಜನ್ಮನೂ ಪಾವನ ಆಗ್ಲಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ನಮ್ಮ ಮನೆಯವರು ಅಡಿಕೆ ಗಂಧದ ಕೆಲಸ, ನಾವು ಇಬ್ರು ಗಂಡ ಹೆಂಡತಿ ಗಂಧದ ಕೆಲಸ ಮಾಡ್ತಿದ್ವಿ. ಒಂದಿನ ಹೀಗೆ ಅಡಿಕೆ ಯಾವಾಗ್ಲೂ ಬಾಯಿಗೆ ಎಲ್ಲ ಅಡಿಕೆ ಹಾಕ್ಬೇಕಾದ್ರೆ ಇದನ್ನ ಮಾಡಿ ನಾನು ಒಂದ್ ಸ್ವಲ್ಪ ಮುಂದುವರ್ಸೋಣ ನೋಡೋಣ ಅಂತ ಅಡಿಕೆಯಲ್ಲಿ ತರತರದ್ದೆಲ್ಲ ಭರಣಿಯ ಗಣಪತಿ, ಹೂವಿನ ಹೂವಿನ ಗಿಡ ತರ ತರ ಎಲ್ಲ ಮಾಡಿ ಸುಮಾರು ಕೊಟ್ರು. ಅದನ್ನ ಮಗ ಈಗ ಮೂವತ್ ಮೂವತ್ತೈದು ವರ್ಷ ಹಿಂದೆ ಮಾಡ್ತಾ ಇದ್ರ. ಅದು ಮಗ ನಾನು ಮಾಡ್ಕೊಡ್ತೀನಿ ಸರಿ ರಾಮ ಅಯೋಧ್ಯೆಗೆ ಕಳಿಸ್ಬೇಕು ಅಂತ ತುಂಬಾ ಆಸೆಯಿಂದ ಮಾಡಿದ್ನ. ನಾನು ಶ್ರೀರಾಮ್ ಜಯರಾಮ್ ಅಂತ ನಲವತ್ತು ವರ್ಷದಿಂದಲೂ ನಾನು ಬರಿತಾ ಇದ್ದೀನಿ. ನನ್ಗೊಂಥರ ಇದ್ ಮಾಡಿದಕ್ಕೆ ನಮ್ ಸೇವೆ ಅಲ್ಲಿ ತಲುಪ್ತಲ್ಲ ಅಂತ ತುಂಬಾ ಖುಷಿ ಇದೆ ಸರ್. ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ಕುಟುಂಬಕ್ಕೂ ಎಲ್ಲ ಒಳ್ಳೇದಾಗ್ಲಿ ಅಂತ ನಾನ್ ಬೇಡ್ಕೊಳ್ತಿದ್ದೀನಿ ಅಷ್ಟೇ.
ಆಗಲಿ ಯಾವುದೇ ಕಲಾಕೃತಿ ಮಾಡೋದಾಗ್ಲಿ ಮೊದಲೇ ಅವ್ನು ಮೊದಲು ಕಲ್ತಿರೋ ವಿದ್ಯೆ ಅದು. ಆದ್ರೆ ಅದನ್ನ ಹೆಚ್ಚಿಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಒಂದು ರಂಗೋಲಿ ಬಿಟ್ಟರು ಅದ್ರ ಬಗ್ಗೆನೇ ಬಹಳ ಕಾಳಜಿ ಇದಾಗ. ಮೊನ್ನೆ ಇದ್ರ ದಿವಸ ರಂಗೋಲಿ ಬಿಟ್ಟ, ಯಾವುದು ಸಂಕ್ರಾಂತಿ ದಿವಸ, ಅದು ರಂಗೋಲಿ ಹೆಣ್ಮಕ್ಳು ಹಾಕಲ್ಲ, ಅಷ್ಟು ಚಂದ ಬಿಡ್ತಾನ. ಹಾಗಾಗಿ ಅಡಿಕೆ ಒಳಗೆ ರಂಗೋಲಿ ಇನ್ನು ರಾಮ ಶ್ರೀರಾಮ ಮಾಡ್ಯಾನ, ರಾಮನ್ನೂ ಮಾಡಿದಾನ. ನಾನು ಪಕ್ಕದಾಗಿದ್ರು ಗೊತ್ತಿಲ್ಲ ನೋಡ್ರಿ ಇದು. ಆ ಈಗ ಮಾಡಿ ಇವಾಗ ಹೇಳ್ತಾ ಇದ್ದಾನ ನಾವು. ಈಗ ಡೈಲಿ ರಾಮ್ ಜಪ ಮಾಡ್ತಾ ಇದ್ದಾನ ನಾವು ಡೈಲಿ. ಬಹಳ ಚೆಂದಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಹಿಂಗೆ ಮುಂದುವರಿಲಿ ಅಂತ ನನ್ನ ಆಸೆ.